ಓ ಏನೋ ಬಾವ, ಏನು ಕೈಗೆ ಸಿಗೋಲಿಯಲ್ಲ?
ಬಾ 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 ಕುತ್ಕೋ.
ಓ ಅಲ್ಲೇನು ಮಾತು ಬಾಯ್ ತೆಗಿ, ನಾನು ಎರ್ತೀನಿ ನೋಡ್ರಿ ಬೋಯ್ತಾಳೆ.
ಯಾಕೆ ಬೋದಳು? ಬಾ ಬಾ. ಅಲ್ಲ ಕಣ ಬಾವ, ಅದ್ಯಾಕೆ ಬೋದಳು? ನೀನೇ ನೀನು ಹಿಂಗೆ ಎದ್ರಕೊಂಡು ಅಡ್ಗೆ ನೀನು ನಾನು ಹೆಂಗಿದನು ಯಾವ ಇರ್ತೋ ಬೇಡ ಏನು ಬೇಡ ಅಂತ ನಿನ್ಗೇನ್ ರೋಗ ಬಂದಿರೋದು?
ಅಯ್ಯೋ ಇನ್ನೇನಪ್ಪ ಮಾಡಿಯೇ, ಕಟ್ಕೊಬಿಟ್ಟಿವೆಲ್ಲ ಅನ್ಭವಿಸ್ಲೇಬೇಕು. ಬೈತಾಳೆ ಇವಳು ಕುಟೆ ಮಾತಾಡಕ್ಕೆ, ಸುಶೀಲ್ ಕುಟ್ಟು ಮಾತಾಡಿದ್ರೆ ಬೈತಾಳೆ ಕಣೋ. ನನ್ನ ಮಗನ ಮೋಸ ಮಾಡ್ಬಿಟ್ಟು ಹೊಂಟೋದ್ಲು, ಅವಳು ಕುಟ್ಟೆ ಏನು ಮಾತು, ಇನ್ನೊಬ್ಬನ ಕಟ್ಕೊ ಓದ್ಲಲ್ಲ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ.
ಓಹೋ ಬುಡಪ್ಪ, ನಿನ್ನ ಇರ್ತಿ ಸಾಚುವಾಗ ಅವಳೆ. ಏ ನಿನ್ನ ಇರ್ತಿ ಬಗ್ಗೆ ನನಗೆ ಗೊತ್ತಿಲ್ಲ, ಸುಮ್ ಕೂತ್ಕೊಳ್ಳಯ್ಯ, ಸುಮ್ಮನೆ ಮಾತಾಡ್ಬೇಡ ನೀನು ಮಾತಾ. ಏ ನನಗೆ ನಿನ್ನ ಹೆಡ್ತಿ ಬಗ್ಗೆ ಗೊತ್ತಿಲ್ವೇನೋ? ಕಂಡಿಲ್ವಾ ನಿನ್ನ ಹೆಡ್ತಿ ಬುದ್ಧಿ ಹೆಂಗೆ ಅಂತ? ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ. ಮದ್ವೆ ಆದ ಮಾರನೆಗೆ ಹೋದವಳು 6 ತಿಂಗಳು ಬೋಸರಾಗಿ ಬಂದ್ಲು. ನೀನಾಗಿರೋದು ಮನೆ ಒಳಗೆ ಸೇರ್ಸ್ಕೊಂಡೆ, ನಾನಾಗಿ ಸೇರ್ಸ್ಕೊಬಿಡ್ತಿದ್ನಾ? ಅಂಥದ್ರಲ್ಲಿ ನನ್ನ ಮಗಳ ಬಗ್ಗೆ ಮಾತಾಡೋಕ್ಕೆ ಏನಾಗೈತೆ ಅದು ನಿನ್ನ ಹೆಡ್ತಿಗೆ? ನಿನ್ನ ಮಗ ಹಂಗಾರೆ ಏನು ಮಟ್ವಾಗೆ ನೋಡ್ಕೊತಿದ್ನಾ? ಅವ್ನ ಯಾವಾಗಿದ್ರೆ ನನ್ನ ಮಗಳಾಕಿ ಇನ್ನೊಬ್ಬನ ಕೂಟೋಡಾಯ್ತಿದ್ಲು ಹೇಳು.
ಅಯ್ಯೋ ನೋಡ್ ಬಾಬಾ, ನಾನು ಅದನ್ನೇನು ತಪ್ಪು ಅನ್ನಕ್ಕಿಲ್ಲ. ನಾನು ಇಷ್ಟು ದಿವಸ ಆಗೋದಲ್ಲ ನಿನ್ನ ಕುಟ್ಟು ಒಂದು ದಿವ್ಸಲಾರೆ ನಾನು ಬೇಜಾರು ಮಾಡ್ಕೊಂಡಿದ್ದೆ ನೀನು ಹೇಳೋ. ಯಾವತ್ತಾರೆಯ ನಿನ್ನ ಬಗ್ಗೆ ನಾನು ಬೇಜಾರಾಗಿ ಮಾತಾಡಿದ್ದಾನ? ನನಗೆ ಗೊತ್ತು ಕಣೋ ಯಾರು ಹೆಂಗೆ ಅಂತ ಗೊತ್ತು. ನಾನು ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ. ಅವಳೆಯ ಹಂಗಾಡೋದು. ಏನು ಮಾಡಿಯಪ್ಪ? ಹಾಂ ಇನ್ನೇನು ಬಾವ, ಏನು ಸಮಾಚಾರ? ಏನು ಕೈಗೆ ಸಿಗೋಲಿಯಲ್ಲೋ?
ಅಯ್ಯೋ ಎಲ್ಲಿಗೋದ್ಯಪ್ಪ, ಹಾಗೆಲ್ಲ ಇಸ್ಬಿಟ್ಟು ಅದು ಇದು ಅನ್ಕೊಂಡು ಸುತ್ಕೊಂಡು ಚೆಂಗ್ಳು ಹೊಡ್ಕೊಂಡು ಆಯ್ತು. ಈಗ ಬುಟಾಕ್ಬಿಟ್ಟಿನಿ ಎಲ್ಲನೂ. ವಯಸ್ಸಾಯ್ತು, ಇನ್ನು ಯಾಕೆ ನಮ್ಗವೆಲ್ಲವ? ಮಗಳು ಒಂದು 10-15 ಕುರಿ, ಒಂದು 10 ಆಡು, ಒಂದು 4-5 ಹೊಸ ಎಲ್ಲ ಅವೇ ಮೇಯ್ಸ್ಕೊತೀನಿ. ಬಂದಾಗ ಅಚ್ಚುಕಟ್ಟಾಗಿ ಉಣ್ಣಕ್ಕಿಕ್ತಾಳೆ, ಬಾಣೆಸ್ರು ಗಿಣ್ಣೆಸ್ರು ಬೇಕಾದಂಗೆ ಮಾಡಿಕ್ತಾಳೆ, ಉಣ್ಕತೀನಿ ಮನೆಕತ್ತೀನಿ. ಶಿವ ಅಂತ ಮಗಳು ಕೊಡ್ತಾರದೇ.
ಅಷ್ಟಕ್ಕೆ ಹಿಂಗಾಗ್ಬಿಟ್ರೆ ಹೆಂಗೋ? ಹಳೆ ಕಸ್ಬ ಹುಸಿಯ ಮುಂದುವರ್ಸ್ಕೊ ಹೋಗ್ಬೇಕು ತಾನೆ ನೀನು. ಏನಕ್ಕ ಆದಲ್ಲಿ ನೀನು ಇಸ್ಪಿಟಲ್ಲಿ ದುಡ್ಡು ಹೊಡಿತಿದೆ, ಹುಸಿ ಹೊಡಿತಿದ್ದ ಮರೆಯ ನೀನು.
ಅಯ್ಯೋ ಅದು ಯಾಕೆ ಕೇಳಿರಿ ಬಾವ, ನಾನು ಕಾಡ ಹಾಕ್ಬಿಟ್ರೆ ಚಕ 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 ಚಕನೆ ಎಲ್ಲ ಹುಚ್ಚ ಊಹಿಸ್ಬಿಡೋಣ ಎಲ್ಲರಿಗೂ. ಆ ಥರ ಕಾರ್ಡ್ ಹಾಕ್ತಿದ್ದೆ ನಾನು. ಏನು ಮಾಡಿರಿ, ವಯಸ್ಸಾಯ್ತು, ಈಗಲೂ ಆಗ್ಲಂಗೆ ಆಟ ಕುತ್ಕೊಳಕದ ಬಾಬಾ. ಅದಕ್ಕೆ ಹೆಂಗೋ ಕಾಲ ಕಳ್ಕ ಹೋಗೋದು, ಇನ್ನೇನು ಮಾಡಿರಿ?
ಅದು ಹೆಂಗೆ ಕಸ್ ಬಿಡಕ್ಕಾಗ್ತದೋ ನೀನು ಸರಿಕಂತ ಹಾಕು. ನಾಳೆಗೆ ಒಂದು ಜಾಗಕ್ಕೆ ಹೋಯ್ತಾವ್ನಿ, ಬಂದಿಯಾ?
ಅಯ್ಯೋ ಏ ಇಲ್ಲ ಕಣ್ಬಾವ, ಹೆಂಗ್ ಬರಕ್ಕಾಗದು ಹೇಳಿ? ಇಲ್ಲಿ ಕುರಿ ದನ ಆಡು ಎಲ್ಲಾನು ಮೇಯಿಸ್ಬೇಕು ಕಣ್ಬಾವ, ಹಂಗ್ ಬರಕ್ಕಾಗದ?
ಬಾರೋ ಮರಯ್ಯ, ನೀನೇನು ಅಲ್ಲ ಕಣೋ, ಒಂದು ದಿವಸ ಎರಡು ದಿವಸ ಮನರಂಜನೆ ಅನ್ನೋದು ಇರಬೇಕು ನಮಗೂ. ವಯಸ್ಸಾಗ್ಬಿಡ್ತು ಅಂದ್ಬಿಟ್ಟು ಕುರಿ ದನ ಮೇಯ್ಸ್ಕೊಂಡೆ ಕುತ್ಕೋ ಅಂತ ಹೇಳಿದದ್ದ? ಬಾ ಬಾ, ನಾಳೆ ಗೆದ್ದಿ ಒತ್ಲಂತೆಯಾ.
ಅಣಿಯಾ ಬಿಡು, ಬತ್ತೀನಿ ನಾನು ದುಡ್ಡು ತಗೊಂಡು ಹೋಗಾಯ್ತದೆ.
ದುಡ್ಡು ದುಡ್ಡಿರದ?
ಏ ಅದೇ ನಾನು ಸಾವಂತ ಬಂದಿದ್ನಲ್ಲ, ಕೊಟ್ಟಿದ್ದ. ಮುಡ್ಗಳೆ ಮುಡ್ಗಳೆ ನಮ್ಮ ಮಟ್ಟೆವಳು ಡಬ್ಬಕ್ಕಾಕಿ ಮುಡ್ಗಳೆ ಕೋಣೆಲಿ ಜೀರಿಗೆ ಡಬ್ಬದಲ್ಲಿ ತಂದ್ಬಿಡ್ತೀನಿ. ನೀನು ಗೊತ್ತಲ್ಲ, ನೀನು ಹಾಕಿದ್ರು ಒಳ್ಳೆ ಆಟ ಹಾಕ್ತೀಯೇ. ಹೆಂಗಾರು ಮಾಡಿ ಬಂಡವಾಳ ನಂದು, ಬುದ್ಧಿಯಿಂದ ನೀನು ಆಡಬೇಕು ಸರಿಯಾ? ಆಡಿ ಬಂದಿದ್ರಲ್ಲಿ ನಂದೇನಿದದು ನಾನು ಬಂಡವಾಳ ತೆಗೆದ್ಬಿಡ್ತೀನಿ, ಮಿಕ್ಕಿದ್ರಲ್ಲಿ ಸಾಮ್ ಸಾಮಕನಪ್ಪ. ಇನ್ನೇನಪ್ಪ?
ಸರಿ ಬಿಡು ಬಾವ, ಆಯ್ತು, ಹಂಗೆ ಮಾಡಕ್ಕಾಯ್ತದ ಬಿಡು. ಮಗ ನಾಳೆಗೆ ಓದ್ಲಂತೆಯಾ, 5 ಗಂಟೆ ರಾತ್ರಿಗೆ ಬಂದ್ಬಿಡು ಮತ್ತೆ ಹೊಂಟೋಗದ.
ಅದು ಕುರಿ ದನ ಮೇಯಿಸ್ಬೇಕು ಅಂದಲೋ, ಬೇಡ ಬಿಡತ್ತಾಗೆ, ಕುರಿ ಗಿರಿ ದನ ಮೇಯ್ಸ್ಕೊಂಡಿರತ್ತಾಗ ಬೇಡ. ನೀನು ಯಾಕೋ ಮನ್ಸು ಕೊಡೋಲೆ, ಹಿಂಗೆಲ್ಲ ಎರಡೊಂದು ಮನ್ಸಲ್ಲಿ ಹೋದ್ರ ಮೇಲೆ ಆಟ ಗಿಲ್ಲಕ್ಕಾಕಿಲ್ಲ, ಬೇಡ ಬಿಡು, ಯಾರನ್ನಾರು ಪತ್ತೆ ಮಾಡ್ಕೊತೀನಿ.
ಇದೇನ್ರು ಬಾವ ಹಿಂಗಂದಿರಿ? ಈ ನಾನು ಮುನ್ಸ್ ಮುಡ್ಗುದ್ಮೇಲೆ ಮುಗ್ದೋಯ್ತು. ಏನಿದ್ರು ಬೇಡ ನೋಡ್ಕೋ, ತಗೋ ಚೀಲವ ತುಂಬ್ಕೊಬರಕ್ಕೆ ದುಡ್ಡು ಆತಿಂದ.
ಅದಕ್ಕೆ ಬಂದೆ ಕಣ್ಬಾವ, ನಂಗೆ ಗೊತ್ತಿಲ್ಲ ಬಾವ ನಿಮ್ಮ ಬಗ್ಗೆ, ನೀವು ಎಷ್ಟು ಮಟ್ಟಿಗೆ ಆಡಿರಿ ಏನು ಎಂತು ಅಂತ. ನಮ್ಮ ಊರಿನಲ್ಲಿ ನಿಮ್ಮ ಸೋಲ್ಸೋ ಪಂಡ್ರೆ ಇಲ್ವಲ್ಲ, ಅದಕ್ಕೆ ಕಣ್ಬಾವ ನಾ ಕಾಸು ಮಾಡ್ಕೊಬಿಡೋದು ಅನ್ಕೊಂಡು ಬಂಡವಾಳ ನಂದು ಕಣಪ್ಪ. ನೀನು ಶ್ರಮ ವಹಿಸು, ಆದಾಯ ತಕೋ, ಬೇಡ ಅನ್ನಕ್ಕಿಲ್ಲ.
ಸರಿ ಕಣ್ಬಾವ ಆಯ್ತು, ಸರಿ ಬಿಡಿ. ಇಷ್ಟು ಹೇಳಿದ್ಮೇಲೆ ಇನ್ನೇನು, 5 ಗಂಟೆ ರಾತ್ರಿಗೆ ಬಂದ್ಬಿಡಿ. ನಾವು ಇನ್ನುವೇ ಅವಳು ಇನ್ನೂ ಎದುರಕ್ಕಿಲ್ಲ ಮೆಣ್ಣು. ಇನ್ನು ಹೇಳ್ಬಿಟ್ಟು ಹೋದ್ರೆ ಇನ್ನು ಕಳ್ಸಲ್ಲ, ನಿನ್ನ ಜೊತೆ ಆದ್ರೂ ಕಳ್ಸಕ್ಕೆ ಇಲ್ಲ. ಅವಳು ಕಾಂದ ಕದ್ದೋಗ್ಬೇಕು ಅಷ್ಟೇ. ನೋಡದ ಒಂದು 2 ದಿವಸ ಆಯ್ತದಲ್ಲ ಬರೋದು.
ಹಾಂ ಹಾಂ, 2 ದಿನ ಆಯ್ತದೆ ಮತ್ತೆ.
ಸರಿ ಸರಿ ಆಯಿತು ಬಿಡ್ರು ಬಾವ, ಹೋಗಾಯ್ತದೆ. ನಿಮ್ಗಿಂತ ಏನು ಹೆಚ್ಚ ನನಗೆ, ಹೋಗಾಯ್ತದೆ ಬಿಡಿ. ಏನು ಅದೇ ದನ ಅದೇ ಕುರಿ ಅದೇ ಆಡ್ ಮೇಸಿ ಮೇಸಿ ಬೋರ್ ಆದಂಗೆ ಆಗದೆ. ಒಂಚೂರು ಕಾಲ ಜಾಗ ಬದಲಾವಣೆ ಮಾಡ್ಕೊಂಡು ಬರೋಕ್ಕಾಯ್ತದೆ. ಸರಿ, ದುಡ್ಡು ಹಸಿ ಹೆಚ್ಚಾಗೆ ತಗೊಬನ್ರು ಬಾವ.
ಅಯ್ಯೋ ಅದನ್ನೂ ಕತ್ಕೊಬರ್ಬೇಕು ಕಣಪ್ಪ, ನಮ್ಮ ಹೊಟ್ಟೆಲ್ ಕಾಣ್ದಂಗೆ ಗೊತ್ತಾರು ಬಿಟ್ಟಾಳ ನನ್ನ. ಅವಳು ಬೇರೆ ಅದೇನೋ ಜುಮ್ಕಿ ಮಾಡಿಸ್ಕೋಬೇಕು ಕಿವಿಗೆ ಅನ್ಕೊಂಡು ಆ ದುಡ್ಡ ಮಡಿಕೊಂಡು ಕುಂತವಳೆ ನೋಡ್ದಲ್ಲ. ಅಯ್ಯೋ ದುಡ್ಡ ನಮ್ಗೆ ಯಾಕೆ ಅವಳು ದುಡ್ಡು ತಗೊಂಡೋಗಿ ಮುಡ್ಬಿಡ್ತೀನಿ, ಅಚ್ಚುಕಟ್ಟಾಗಿ ಹೊಡೆದ್ಬಿಟ್ರೆ ಒಂದೇನೇ ಜೊತೆಗೊಂದು ಸಾರನು ಬೇಕಾದ್ರೆ ಮಾಡಿಸ್ಕೊಟ್ಬಿಡ್ತೀನಿ ಅತ್ತಾಗೆ. ಅದಕ್ಕೆ ನಿನ್ನ ನಂಬ್ಕೊ ತತ್ತೀನಿ ಕಣೋ. ಆಮೇಲೆ ನಿಂದ ಅಮ್ಮಯ್ಯ ಹುಷಾರಾಗಿ ಆಡಬೇಕು ನೀನು ಮಾತ್ರ. ಹಾಂ
ಸರಿ ಬಿಡ್ರು ಬಾವ, ನೀವು ಇಷ್ಟೊಂದು ಹೇಳ್ಬೇಕಾ? ಗೊತ್ತು ತಾನೆ ನಾನು ಎಂತ ಪಂಟ ಅಂತ ಆಡ್ ತೋರಿಸ್ತೀನಿ ನೋಡ್ಕೊಳ್ಳಿ. ಹ್ಞೂ ಸರಿ, ಗೊತ್ತಲಂತೆ ಬಂದ್ಬಿಡಿ ಮತ್ತೆ 5 ಗಂಟೆ ಬಸ್ಗೆ ಹೊಂಟೋಗದ.
ಸಿಕ್ಕಿಲ್ಲ ಕಣಪ್ಪ, ನಿನ್ನ ಮಗಳಿಗೆ ಹೇಳ್ಬಿಡುವೆ ಒಂದು ಮಾತಾ, ಇರೋಕ್ಕೆಲ್ಲ ಊರಲ್ಲಿ ಎಲ್ಲ ಹೋಯ್ತೀವಿ ಅಂದ್ಬಿಟ್ಟು.
ನನ್ನ ಮಗಳೇನು ಮಾಡೋಣ ಹೋಗು, ನನ್ನ ಮಗಳೇನು ಹೋಗ್ಬೇಡ ಅಂತಾಳ. ನನ್ನ ಖುಷಿಗೋಸ್ಕರ ಅವಳು ಏಯ್ ಯಾವ್ಯಾವ ಥರ ಅಡುಗೆ ಮಾಡ್ಕೊಡ್ತಾಳೆ ಗೊತ್ತಾ ಬಾವ? ಯಾವ್ಯಾವ ಥರದ ಅಡುಗೆ ಮಾಡ್ಕೊಡ್ತಾಳೆ.
ಹೆಂಗೋ ಅಚ್ಚುಕಟ್ಟಾಗಿ ಉಣ್ಕೊಂಡಿರಪ್ಪ. ಅದೇ ಕಾಲು ಬಿಟ್ಬಿಟ್ಟು ಬಂದ್ಬಿಟ್ಟೆ, ನೀನು ಇರ್ತೀನಿ ನಿನ್ನ ಮಗನೂ.
ಏಯ್ ಬಡ್ಡೆ ತಕ್ಕೆ ಓಸಿ ದೂರಂಕಾರ ಬಾವ, ಮೈ ತುಂಬ ತುಂಬ್ಕೊಂಡವೆ ಬಡ್ಡೆ ದೂರಂಕಾರ್ವ. ಏ ನಾವ್ ಹೆಣ್ಣು ಮುದ್ಲಕ್ ಪೆದ ಮುಡೋದು, ನನಗೆ ಏನ್ ತಿರ್ಗ ಮಾತಾಡ್ತದಲ್ಲ ಬಾವ, ಅವಳ ನಾನು ಮಾತಾಡ್ಸ್ಕೋಬೇಕಾ?
ಉಣ್ಕಣೋ ಹಣೆ ಬರ್ಬಂದದ ಅವ್ಳ ಕೈಲಿ ಮಾತಾಡ್ಸ್ಕೊಳಕ್ಕೆ, ಅದೇನೋ ಅಂತಿದ್ರಂತಂಗೆ ಆಯಿತು.
ಅದಕ್ಕೆ ಇವತ್ತು ಇಳಿಸುಟ್ಟು ಬಂದಿನಿ ಸರಿಯಾಗಿ ಬಡ್ಡೆ ತತ್ಕೆ.
ಯಾವ ಥರದಲ್ಲಿ ಆಡೋದು ಬಾವ ಅದು?
ನಾನು ಮಾತಾಡಕ್ಕಿವಲ್ಲ, ನನ್ನ ದೊಡ್ಡಪ್ಪ ಗಿಡಪ್ಪ ಅಂತಾಳೆ ಎಲ್ಲ ಸಿಕ್ತಾಗ ಪೆದ್ದಿ, ನಾನು ಮಾತಾಡಕ್ಕಿಲ್ಲ. ಅದೇನು ನೋಡಿ ನಿನ್ನ ಮಗ ಮದುವೆ ಆದ್ನು, ನೋಡಕ್ಕೆ ಅಷ್ಟು ಬುದ್ಧಿವಂತ ಆಗವನೆ, ಆ ಪೆದ್ದಿ ಕಟ್ಕೊಂಡು ವನವಾಸ ಕುಂತವನಲ್ಲ. ಅಯ್ಯೋ, ಅದೇನೋ ಕಾಣಕ ತೋಗವದ್ದು ಏನು ಬಂತಿದ್ದೋ ಗೊತ್ತಾಕಿಲ್ವೇನೋ? ಹಾಂ, ಯಾರು ಸಹವಾಸ ಮಾಡಬೇಕು ಏನು ಎಂತು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಲ್ವಾ? ಅಯ್ಯೋ, ಮಾಡು ಬಂಗವ, ಏನೋ ವನವಾಸದ್ಕ ಹೋಲಿ ಬಿಡು, ಹೆಂಗೆ ಗೊತ್ತಾಗೆ.
ಅಯ್ಯೋ, ಆ ಬಡ್ಡಿ ಎಲ್ಲ ಸರಿಯಾಗಿದ್ದಿದ್ರೆ ಯಾಕೆ ಹಿಂಗ ಆಗ್ಬೇಕಾಯ್ತು ಬಾವ? ಬುಟಾಕಿ ಆ ಬಡ್ಡಿ ಹಾಕೋ ಸುದ್ದಿ ಯಾಕೆ? ನಾಳೆ ಕೋತ್ಲಂತೆ ಬಂದ್ಬಿಡಿ ಬಾವ ನೀವು, ಹೊಂಟೋಗದ ಮತ್ತೆ.
ಹಾಂ, ಸರಿ ಕಣ, ಆಯಿತು, ಬರ್ತೀನಿ ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.